ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಅಡಿಯಲ್ಲಿ ಬೆಂಗಳೂರು ಜಿಲ್ಲೆಯ ನದಾಫ್ ಪಿಂಜಾರ ಮಹಿಳಾ ಘಟಕದ ವತಿಯಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳು ಪಡೆದ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದವರಿಗೆ ಹಾಗೂ ಸಮುದಾಯದ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸಿದ ಮುಖಂಡರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಬೆಂಗಳೂರು ಮಹಾನಗರ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯ ದತ್ತಿ ಸಭಾಂಗಣದಲ್ಲಿ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಿಂಜಾರ ಸಮಾಜ ಇತ್ತೀಚೆಗೆ ದಕ್ಷಿಣ ಕರ್ನಾಟಕದಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ರಾಮನಗರದಲ್ಲಿ ಸಂಘಟನೆ ಕುಂಠಿತಗೊಂಡು ಸಂಘ ಯಾವುದೇ ಕಾರ್ಯಕ್ರಮಗಳು ನಡೆದಿದ್ದು ಕಂಡಲಿಲ್ಲ. ಬೆಂಗಳೂರು ನಿಕಟಪೂರ್ವ ವಿಭಾಗೀಯ ಉಪಾಧ್ಯಕ್ಷರಾದ ಎಚ್ ಎ ಜಾಕೀರ್ ಹುಸೇನ್ ರವರು, ಬೆಂಗಳೂರು ಮಹಿಳಾ ಘಟಕದ ಅಧ್ಯಕ್ಷೆಯಾದ ಶ್ರೀಮತಿ ಮುಬೀನಾ ಬೇಗಂ ಮತ್ತು ಇತರೆ ಪದಾಧಿಕಾರಿಗಳ ಸಹಕಾರ ಪಡೆದುಕೊಂಡು ಬೆಂಗಳೂರಿನ ಸಮುದಾಯದ ಸಹಕಾರ ಪ್ರೋತ್ಸಾಹದಿಂದ ಮತ್ತೆ ಸಂಘ ಚಿಗುರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಾನ ಮನಸ್ಕರುಳ್ಳ ಸಂಘದ ಮೇಲೆ ಈ ಅಪೇಕ್ಷೆ ಉಳ್ಳವರು ದೂರದ ಹುಬ್ಬಳ್ಳಿಯಿಂದ ಬಂದಿದ್ದು, ವಿಶೇಷವಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಶಕೀಲಾ ಬಾನೂರವರು ವಹಿಸಿದ್ದರು. ಗೌರವ ಉಪಸ್ಥಿತಿ ಡಾಕ್ಟರ್ ಬೈರಮಂಗಲ ರಾಮೇಗೌಡರು, ಅಧ್ಯಕ್ಷರು ಬಿ ಎಂ ಶ್ರೀ ಪ್ರತಿಷ್ಠಾನ ಮತ್ತು ಹಿರಿಯ ಸಾಹಿತಿಗಳು. ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಶ್ರೀಮತಿ ಮುಷರತ್ ಬಾನು, ಶ್ರೀಮತಿ ಮುಬೀನಾ ಬೇಗಂ, ಅಧ್ಯಕ್ಷರು ಬೆಂಗಳೂರು ಮಹಿಳಾ ಘಟಕ. ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್, ರಾಜ್ಯ ಉಪಾಧ್ಯಕ್ಷರುಗಳಾದ G D Nadaf, M H Bendigeri, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಲೀಂ ನಾಕ್ತೆ, ರಾಜ್ಯ ಸಹ ಕಾರ್ಯದರ್ಶಿ ಎಲ್ ಎನ್ ನದಾಫ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರೊಫೆಸರ್ ಪಿ ಎಫ್ ಸನಾವುಲ್ಲಾ, ಬೆಂಗಳೂರು ವಿಭಾಗೀಯ ಉಪಾಧ್ಯಕ್ಷರಾದ ಮೊಹಮ್ಮದ್ ಮುನಾಫ್, ರಾಜ್ಯ ಸಂಘದ ಸಂಸ್ಥಾಪಕರ ಜೊತೆಗೂಡಿ ಸಮಾಜವನ್ನು ಕಟ್ಟಿ ಬೆಳೆಸಿದ ಹುಬ್ಬಳ್ಳಿಯ ಹಜರತ್ ಅಲಿ ದೊಡ್ಡಮನಿ, ರಾಜ್ಯ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ಬಿ ನದಾಫ್, ಬೆಂಗಳೂರು ಜಿಲ್ಲೆಯ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಬ್ರಾಹಿಂ ನಾಗನೂರ್, ಸಾಫ್ಟ್ವೇರ್ ಕಂಪನಿಯ ಸಿಇಒ ಮಸ್ತಾನ್ ಸಾಬ್, ಬೆಂಗಳೂರು ಗ್ರಾಮಾಂತರ ನಿಕಟಪೂರ್ವ ವಿಭಾಗೀಯ ಉಪಾಧ್ಯಕ್ಷರಾದ ವೈ ಸಿ ಮಸ್ತಾನ್ ವಲಿ, ದಾವಣಗೆರೆ ವಿಭಾಗದ ನಿಕಟಪೂರ್ವ ವಿಭಾಗೀಯ ಉಪಾಧ್ಯಕ್ಷರಾದ ಹಸನ್ ಪೀರ್, ಬೆಂಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಎಚ್ ಎನ್ ರಫೀಕ್, ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿ ರಶೀದ್ ಅಹ್ಮದ್, ಸಹ ಕಾರ್ಯದರ್ಶಿ ಸಿಕಂದರ್ ವಾಸಿಂ ಭೈ, ರಾಮನಗರದ ಬುಡನ್ ಸಾಬ್ ಮತ್ತು ಶಂಸುದ್ದೀನ್ ರಾಜ್ಯದ ವಿವಿಧ ಭಾಗಗಳಿಂದ ಸಮುದಾಯದ ಬಂಧುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಹೆಸರು ಮಾಡಿದ ಸಂಶೋಧನಾ ವಿಜ್ಞಾನಿ ಯಾಸ್ಮಿನ್ ತಾಜ್, ಪ್ರೊಫೆಸರ್ ಶ್ರೀಮತಿ ಮುಷರತ್ ಬಾನು, ಫರ್ನಾಜ್ ತಾಜ್ರವರಿಗೆ ಮಹಿಳಾ ಘಟಕದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸಮುದಾಯದ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸಿದ ಸಮಾಜದ ಮುಖಂಡರಾದ Hazrat Ali Doddamani, P B Nadaf, doctor Ibrahim Nagnur, Adam Sab, Mastan Sab, A M Nadaf, professor M F Ingalagi, Kolar ಜಿಲ್ಲೆಯ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ಆ ಭಾಗದಲ್ಲಿ ಸಂಘದ ಏಳಿಗೆಗಾಗಿ ಅವಿರತವಾಗಿ ಶ್ರಮಿಸಿದ ಬಾಬಾಜಾನ್ ರವರಿಗೆ ಮಹಿಳಾ ಘಟಕ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಮಹಿಳಾ ಘಟಕ ಬೆಂಗಳೂರು ಮಹಾನಗರದಲ್ಲಿ ಕಾರ್ಯಕ್ರಮ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿರುವ ಪದಾಧಿಕಾರಿಗಳನ್ನು ಹುಬ್ಬಳ್ಳಿ ತಾಲೂಕು ಶಹರ ಗ್ರಾಮೀಣ ಪರವಾಗಿ ತುಂಬು ಹೃದಯದಿಂದ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಮಹಿಳಾ ಘಟಕದ ಪದಾಧಿಕಾರಿಗಳಾದ ಕಾರ್ಯದರ್ಶಿ ಶಹಿಸ್ತಾ, ಸಹಕಾರ್ಯದರ್ಶಿ ನೀಲೂಫರ್, ಸಂಘಟನಾ ಕಾರ್ಯದರ್ಶಿಗಳಾದ ರೇಷ್ಮಾ ಶಿರೀನ್, ಖಜಾಂಚಿ ನಜೀಮಾ, ರಾಜ್ಯ ಸದಸ್ಯೆ ಶಕೀಲಾ, ಸದಸ್ಯರಾದ ಮುಬಶೀರಾ ಹಸೀನಾ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
Professor Musrat Banu K, retired Associate Professor and Head Department of Sociology, Al-Ameen Arts, Science and Commerce College, Bangalore. Chapter Head, Association of Muslim Professional N G O that works for education and economics.
ಅಸ್ಸಲಾಂ ಅಲೈಕುಂ. ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು, ಈ ವೇದಿಕೆಗೆ ಏನು ಕಳೆ ತಂದಿದ್ದಾರೋ ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳೋದಕ್ಕೆ ಬಯಸ್ತೇನೆ. ಸೊ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ರಾಜ್ಯ ಪದಾಧಿಕಾರಿಗಳು ಈ ಮ- ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಅವ್ರಿಗೆಲ್ಲ ನಾನು ಅನಂತ ಅನಂತ ಧನ್ಯವಾದಗಳು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಂತರ ವಿದ್ಯಾರ್ಥಿಗಳು, ಪೋಷಕರು, ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಈ ಕಾರ್ಯಕ್ರಮ ಏನು ಇವತ್ತು ಮಾಡ್ತಾ ಇದ್ದೀವೋ ನಾವು ಮಹಿಳಾ ಘಟಕದಿಂದ, ಇದು ನಮ್ಮ ಮಕ್ಕಳಿಗೆ ಪ್ರತಿಭೆಯನ್ನು ಗುರುತಿಸೋದು ಮತ್ತು ಮಹಿಳೆಯರ ಪ್ರತಿಭೆಯನ್ನು ಗುರುತಿಸಿ ನಾವು ಪ್ರತಿಭೆಯನ್ನು ಗುರುತಿಸಿ ಆ, ಏನು ನಾವು ಆನರ್ ಮಾಡ್ತಾ ಇದ್ದೇವೋ, ಇದ್ರ ಉದ್ದೇಶ ಇಷ್ಟೇ. ಅವ್ರಿಗೂ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಮತ್ತೆ ನಮ್ಮ ಸಂಘದ ಒಂದು ಬ- ಸಂಘಟನೆಯನ್ನು ಬಲಗೊಳ್ಳುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಇದೇನು ಮೊದಲನೇ ಬಾರಿಗೆ ಮಾಡ್ತಾ ಇಲ್ಲ ನಾವು. ಎರಡ್ ಸಾವಿರದ ಹದಿನೆಂಟರಿಂದನೂ ಈ ತರ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದ್ದೇವೆ. ಸೊ ಮಹಿಳೆಯರಾಗಿ ನಾವು ಇಷ್ಟು ಮಾಡ್ತಾ ಇದ್ದೇವೆ ಅಂದ್ರೆ ಇದೇನು ಸುಲಭದ ಮಾತಲ್ಲ. It's not a cup of tea. ಇದ್ರ ತಾತ್ಪರ್ಯ ನಾನು ಮಕ್ಕಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಹಲವಾರು ಏಳು ಬೀಳುಗಳನ್ನ ನೋಡಿದ್ದೇವೆ, ಅಡೆತಡೆಗಳನ್ನ ನಾವು ಎದುರಿಸಿ ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೇವೆ. ತಾವು ಕೂಡ ತಮ್ಮ ಜೀವನದಲ್ಲಿ ಬರೋ ಏಳು ಬೀಳುಗಳನ್ನ ಎಲ್ಲ ಫೇಸ್ ಮಾಡಿ ಒಂದು ಗುರಿ ತಲುಪೋವರೆಗೂ ತಾವು ಹಾರ್ಡ್ ವರ್ಕ್ ಮಾಡ್ಲಿ ಅಂತ ನಾನು ಆಶಿಸ್ತೇನೆ. ಸೊ ಇನ್ನು ಮಹಿಳೆಯರ ವಿಷಯವಾಗಾದ್ರೂ ಮಹಿಳೆಯರು ಕೂಡ ತುಂಬಾ ಚೆನ್ನಾಗಿ ತಮ್ಮ ಪ್ರತಿಭೆಯನ್ನು ಅವರವರ ಕ್ಷೇತ್ರದಲ್ಲಿ ಅವರು ತೋರಿಸಿದ್ದಾರೆ. ಅವ್ರಿಗೂ ನಾವು ಇವತ್ತು ಆ, ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೇವೆ. ಸೊ ಈ ತರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ ನಾವು ನಮ್ಮ ಸಂಘಟನೆಯ ಬಲಗೊಳ್ ಬಲಗೊಳಿಸಬೇಕು ಅನ್ನೋ ನಮ್ಮ ಉದ್ದೇಶವಾಗಿದೆ ಮತ್ತು ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತ ನಾನು ಬೇಡ್ಕೊಳ್ತೇನೆ. ತಮಗೆ ಒಂದು ಸ್ಫೂರ್ತಿ ಸಿಗ್ಲಿ ಅಂತ ನಾವು ಇವತ್ತು ತಮಗೆ ಒಂದು ಬುಕ್ಕನ್ನು ನಾವು ಕೊಡುಗೆ ಕೊಡ್ತಾ ಇದ್ದೇವೆ. ಅದು ಬಂದು ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಬುಕ್. ಸೊ ಇದರಿಂದನೂ ತಮಗೆ ಸ್ಫೂರ್ತಿ ಸಿಗ್ಲಿ ಅಂತ ನಾನು ಬಯಸ್ತೇನೆ. ಸೊ ಮಹಿಳೆಯರು ಯಾವ್ದ್ರಲ್ಲೂ ನಾವು ಕಡಿಮೆ ಇಲ್ಲ. ಈಗ ತಮಗೂ ಗೊತ್ತಿದೆ, ಮಹಿಳೆಯರು ಮನೆಯಲ್ಲೊಂದೇ ವಾರ್ ಮಾಡಲ್ಲ, ದೇಶಕ್ಕಾಗಿ ವಾರ್ ಮಾಡಿ ತೋರಿಸಿದ್ದಾರೆ. ಈಗ ರೀಸೆಂಟ್ ಆಗಿ ಏನು ಇಂಡೋ ಪಾಕ್ ವಾರಲ್ಲಿ ನಮ್ಮ ಮಹಿಳೆಯರ ಪಾತ್ರನೂ ತುಂಬಾ ಜೋರಾಗೇ ಇತ್ತು. ಅದರಲ್ಲಿ ಮುಸ್ಲಿಂ ಮಹಿಳೆಯರು ಇದ್ರು ಅನ್ನೋದು ನಮಗೆ ಸಂತೋಷದಾಯಕ ಅಂತ ಹೇಳೋದಕ್ಕೆ ಬಯಸ್ತೇನೆ.
ನಂತರ ಮಹಿಳೆಯರು ಮನೆಗೆ ಮಾತ್ರ ಸೀಮಿತ ಇಲ್ಲ, ಈಗ ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅವರವರ ಒಂದು ಡೆವಲಪ್ಮೆಂಟ್ಗೆ ಹೋರಾಡ್ತಾ ಇದ್ದಾರೆ. ಮುಂಚೆ ಇತ್ತು ಮನೆಯೇ ಮೊದಲ ಪಾಠಶಾಲೆ ಅಂತ ಮಕ್ಕಳಿಗೆ, ಬಟ್ ಈಗೇನಾಗಿದೆ, ನಾವು ಚಿಕ್ಕ ಮಕ್ಕಳಿಗೆ ಎರಡು ಎರಡೂವರೆ ವರ್ಷಕ್ಕೆ ನಾವು ಕ್ರೀಚ್ಗೆ ಬೇಬಿ ಸಿಟ್ಟಿಂಗ್ ಎಲ್ಲ ಬಿಟ್ಟು ನಮ್ಮ ಡೆವಲಪ್ಮೆಂಟ್ ಅಲ್ಲಿ ನಾವು ತೊಡಗ್ತಾ ಇದ್ದೇವೆ. ಬಟ್ ಈಗ ಅನುಕೂಲಕರ ಒಂದು ಏನಂದ್ರೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದೆ, ಆನ್ಲೈನ್ ವರ್ಕ್ ಮಾಡೋದಿದೆ. ನಮ್ಮ ಸಮುದಾಯದ ಮಹಿಳೆಯರು ಆನ್ಲೈನ್ ಟ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ವರ್ಕ್ ಫ್ರಮ್ ಹೋಮ್ ತಗೊಂಡು ಈ ವರ್ಕ್ ಬ್ಯಾಲೆನ್ಸ್ ಮನೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಅವ್ರಿಗೆ ಒಂದು ಶಕ್ತಿ ಅವರಲ್ಲಿ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಮತ್ತೆ ನಮ್ಮ ಮಹಿಳೆಯರು ಸರ್ಕಾರದ ಸೌಲಭ್ಯಗಳನ್ನು ಪಡೆಯೋದ್ರಲ್ಲಿ ಹಿಂದೆ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಸಂಘಟನೆಯಿಂದ, ನಮ್ಮ ಸಂಘದಿಂದ ಒಂದು ನಮ್ಮ ಮಹಿಳೆಯರಿಗೆ ಸರ್ಕಾರದ ಸವಲತ್ತು ಪಡೆಯುವಂತ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನೊಂದು, ಈಗ ಮಸ್ತಾನ್ ಸಾಬ್ ಅವರು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ರು, ಅವ್ರು ಸಾಫ್ಟ್ವೇರ್ ಕಂಪ್ನಿ ಸಿ ಇ ಒ ಆಗಿದ್ದಾರೆ. ಒಂದು ವಿದ್ಯಾರ್ಥಿಗಳಿಗೆ ಆಫ್ಟರ್ ಆಫ್ಟರ್ ಗ್ರಾಜುಯೇಷನ್ ವರ್ಕ್ಶಾಪ್ ಮಾಡ್ತಾ ಇದ್ದಾರಂತೆ. ಅದು ಯಾರಿಗಾದ್ರೂ ಬೇಕಿದ್ರೆ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ತುಂಬಾ ಒಂದು ಬೆಳವಣಿಗೆ, ಒಳ್ಳೆಯ ಬೆಳವಣಿಗೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ನಂತರ ನಮ್ಮ ಜನ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಸಂಘಕ್ಕೆ ಕಾಂಟ್ಯಾಕ್ಟ್ ಮಾಡೋದು ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾದಾಗ ಮಾತ್ರ. ಆ ಥರ ಆಗ್ಬಾರ್ದು. ನಮ್ಮ ಸಂಘಟನೆ ಬಲಗೊಳ್ಬೇಕಂದ್ರೆ ತಾವೆಲ್ಲ ನಮ್ಮ ಜೊತೆಗೆ ಸೇರಿ ಶ್ರಮಿಸಿ ಅಂತ ಕೇಳ್ಕೊಳ್ಳೋದಕ್ಕೆ ಬಯಸ್ತೇನೆ. ನಂತರ ನಾವು ಬೆಂಗಳೂರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ಸೋಕ್ಕಾಗಿಲ್ಲ, ಅದನ್ನ ಒಪ್ಕೊಳ್ತೇವೆ. ಈ ಡಿ ಸಿಗೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಬಟ್ ಯಾವುದೇ ಪ್ರಯೋಜನ ಆಗಿಲ್ಲ. ಬಟ್ ಮುಂದೊಂದು ದಿನ ನಾವು ಇದರಲ್ಲೂ ಒಂದು ಸಕ್ಸಸ್ ಕಾಣ್ತೇವೆ ಅಂತ ನಾನು ಭಾವಿಸ್ತೇನೆ. ನಂತರ ಮಹಿಳೆಯರಿಗೆ ನಾವು ಅವ್ರನ್ನ ಗುರುತಿಸಿ ಹಾನರ್ ಮಾಡೋ ಪ್ರೋಗ್ರಾಮ್ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಈ ಬಾರಿ ನಾವು ಯಾಸ್ಮಿನ್ ತಾಜ್ ಅಂತ ಅವರು ರಿಸರ್ಚ್ ಸೈಂಟಿಸ್ಟ್ ಆಗಿದ್ದಾರೆ, ಅವ್ರಿಗೂ ನಾವು ಇವತ್ತು ಹಾನರ್ ಮಾಡ್ತಾ ಇದ್ದೇವೆ. ನಂತರ ನಂತರ ಫರ್ನಾಸ್ ತಾಜ್ ಅಂತ ಅವರು ಶೆಫ್ ಆಗಿ ಕೂಡ ಒಂದು ಒಳ್ಳೆಯ ಪ್ರತಿಷ್ಠಿತ ಹೋಟೆಲಲ್ಲಿ ತಾಜ್ ವಿವಾಂಟಾದಲ್ಲಿ ವರ್ಕ್ ಮಾಡಿ ಈಗ ಅವರು ಸ್ವ ಉದ್ಯಮಿ ಆಗಿದ್ದಾರೆ, ಸ್ವಂತದ ಒಂದು ಅವರು ಉದ್ಯಮ ಸ್ಟಾರ್ಟ್ ಮಾಡಿದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ ನಮ್ಮ ಸಮುದಾಯದಲ್ಲಿ ಅಂತ ಹೇಳಿ ಅವರಿಬ್ರಿಗೂ ನಾವು ಇವತ್ತು ಹಾನರ್ ಮಾಡ್ತಾ ಇದ್ದೇವೆ. ನಂತರ ಈ ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲ ಇಲ್ಲಿ ಉಪಸ್ಥಿತಿ ಇರೋದ್ರಿಂದ ಇದು ಕಾರ್ಯಕ್ರಮಕ್ಕೆ ಕಳೆ ಬಂದಿದೆ. ನಂತರ ಈ ಕಾರ್ಯಕ್ರಮ ನಾವು ಮಾಡೋದಕ್ಕೆ ಹಲವಾರು ಜನ ಕಾರಣೀಕರ್ತರಿದ್ದಾರೆ. ನಮ್ಮ ವಿಭಾಗೀಯ ಉಪಾಧ್ಯಕ್ಷರು ಮುನಾಫ್ ಸರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಮಹಿಳಾ ಘಟಕದ ಪದಾಧಿಕಾರಿಗಳು ಕೂಡ ನನ್ನ ಜೊತೆ ಸೇರ್ಕೊಂಡು ತುಂಬಾ ಒಳ್ಳೆಯ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಮತ್ತು ರಾಜ್ಯದ ಪದಾಧಿಕಾರಿಗಳು ಏನು ಬಂದಿದ್ದಾರೋ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಮತ್ತೆ ವಿತೌಟ್ ಕಾಂಟ್ರಿಬ್ಯೂಷನ್ ನಾವು ಈ ಪ್ರೋಗ್ರಾಮ್ ಮಾಡಕ್ ಸಾಧ್ಯವಾಗ್ತಿರ್ಲಿಲ್ಲ, ಹಲವಾರು ಜನ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ಹೇಳೋದಕ್ಕೆ ಬಯಸ್ತೇನೆ.
ನಮಸ್ಕಾರ ಎಲ್ರಿಗೂ. ವೇದಿಕೆ ಮೇಲೆ ಎಂಟು ಮಂದಿ ಅತಿಥಿಗಳು, ವೇದಿಕೆ ಮೇಲೆ ಮುಂದುಗಡೆ ಸುಮಾರು ಎಂಬತ್ತು ಮಂದಿ, ಒಂದು ಪುಟ್ಟ ಸಭೆ.
ಆದರೆ ಅದರ ಹಿಂದೆ ಇರುವಂಥ ಆಶಯ, ಅದರ ಹಿಂದೆ ಇರುವಂಥ ಕನಸು, ಅದಕ್ಕೆ ಬೆಂಬಲ ಕೊಡ್ತಾ ಇರುವಂಥ ಶಕ್ತಿ ಕಡಿಮೆ ಆದದ್ದಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಂದು ಹತ್ತು ದಿವಸಗಳ ಹಿಂದೆ ಬಹುಕಾಲದ ಸ್ನೇಹಿತರಾದಂಥ ಮೊಹಮ್ಮದ್ ಮುನಾಫ್ ಅವರು ಒಂದು ಕಾರ್ಯಕ್ರಮವನ್ನು ಶೇಷಾದ್ರಿಪುರಂ ಕಾಲೇಜ್ ಸಭಾಂಗಣದಲ್ಲಿ ಇಟ್ಕೊಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ನದಾಫ್ ಮತ್ತು ಪಿಂಜಾರ್ ಸಂಘದಿಂದ ಬೆಂಗಳೂರು ಜಿಲ್ಲಾ ಮಹಿಳಾ ಘಟಕದ ಕಾರ್ಯಕ್ರಮ, ಒಂದು ಪ್ರತಿಭಾ ಪುರಸ್ಕಾರ ಇದೆ ಅಂತ. ನನಗೆ ಅದನ್ನು ಕೇಳಿ ಒಂದು ಸಣ್ಣ ಆಶ್ಚರ್ಯ ಆಯಿತು. ಮುಸಲ್ಮಾನ್ ಸಮುದಾಯದಲ್ಲಿ ಬಹಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂತಹ, ಅಲಕ್ಷ್ಯಕ್ಕೆ ಒಳಗಾಗಿರುವಂಥ, ಶೋಷಣೆಗೆ ಒಳಗಾಗಿರುವಂಥ, ಅನ್ಯಾಯಕ್ಕೆ ಒಳಗಾಗಿರುವಂಥ ಒಂದು ಸಮುದಾಯ ಎಚ್ಚೆತ್ತುಕೊಂಡು ನಾವು ಉಳಿದವರಂತೆ ಏಳಿಗೆಯಾಗಬೇಕಾದ್ರೆ, ಅಭಿವೃದ್ಧಿಯಾಗಬೇಕಾದ್ರೆ, ಪ್ರಗತಿ ಹೊಂದಬೇಕಾದ್ರೆ ಸಂಘಟನೆ ಅನಿವಾರ್ಯ. ಇವತ್ತು ಸಂಘಟನೆ ಮಾಡಿಕೊಂಡಿರುವಂಥ ದೊಡ್ಡ ದೊಡ್ಡ ಶಕ್ತಿಗಳು ರಾಜಕೀಯದಲ್ಲಿ ಎಂಥೆಂಥ ಪ್ರಾಬಲ್ಯವನ್ನ ಪಡೆದುಕೊಂಡಿವೆ. ಆ ಪ್ರಾಬಲ್ಯದ ಮೂಲಕವೇ ಅವರ ಸಮುದಾಯಗಳಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಳ್ಳುತ್ತಿವೆ. ಅವರ ಎದುರುಗಡೆ ಸಂಘಟನೆ ಇಲ್ಲದೆ ಇರುವಂಥವ್ರು ಬಹಳ ಅಸಹಾಯಕವಾಗಿ ಅವರೆಲ್ಲರಿಗೆ ಸಿಗುತ್ತಿರುವಂಥ ಭಾಗ್ಯ, ಅವರಿಗೆ ಸಿಗ್ತಾ ಇರುವಂಥ ಸೌಲಭ್ಯ ನಮ್ಗೆ ಯಾವಾಗ ಸಿಗ್ತದೆ ಅಂತ ಆಲೋಚನೆ ಮಾಡುವಂಥ ಸನ್ನಿವೇಶದಲ್ಲಿ ನಾವಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನದಾಫ್ ಮತ್ತು ಪಿಂಜಾರ ಸಮುದಾಯದವರು, ಮಹಿಳಾ ಘಟಕದವರು ಬೆಂಗಳೂರು ಜಿಲ್ಲೆ ಪ್ರತಿಭಾ ಪುರಸ್ಕಾರದ ಹೆಸರಿನಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡ್ತಾ ಇರುವಂಥದ್ದು ನಿಜವಾಗಿಯೂ ಕೂಡ ಸಂತೋಷ ಪಡಬೇಕಾದಂಥ, ಅಭಿನಂದಿಸಬೇಕಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಳ್ತೇನೆ. ನಾನು ಕೇಳಿ ತಿಳಿದ ಹಾಗೆ ನದಾಫ್ ಅನ್ನುವಂಥ ಹೆಸರು ಹಿಂದಿಯಲ್ಲಿ ಅಥವಾ ಉರ್ದುವಿನಲ್ಲಿ ನದ್ ಎನ್ನುವಂಥ ಶಬ್ದದಿಂದ ಬಂದಿರುವಂಥದ್ದು. ನದ್ ಅನ್ನುವಂಥದ್ದು ಹತ್ತಿಯನ್ನು ಸೂಚಿಸ್ತದೆ. ಹತ್ತಿ ಬೆಳೆಯುವಂಥವರು ಹತ್ತಿಯಿಂದ ಮಾಡಬಹುದಾದಂಥ ಬೇರೆ ಬೇರೆ ಸಲಕರಣೆಗಳನ್ನು, ಸಾಮ್ ಸಾಮಗ್ರಿಗಳನ್ನು ಸಿದ್ಧ ಮಾಡಿ ಅವುಗಳ ಮೂಲಕ ತಮ್ಮ ಜೀವನೋಪಾಯವನ್ನು ನಡೆಸುವಂಥವರು, ಆ ಕುಟುಂಬಕ್ಕೆ ಸೇರುವಂಥವರು, ಆ ವಂಶಕ್ಕೆ ಸೇರುವಂಥವರು ನದಾಫರು. ಈಗಲೂ ಕೂಡ ಈ ಸಮುದಾಯಗಳು ಕೆಲವು ಅಂಗಡಿಗಳನ್ನು ಇಟ್ಕೊಂಡು, ಮಳಿಗೆಗಳನ್ನು ಇಟ್ಕೊಂಡು ಹಾಸಿಗೆಗಳನ್ನು ತಯಾರು ಮಾಡುವಂಥ ಕೆಲಸದಲ್ಲಿ ಮುಂದುವರಿಯುತ್ತಿರುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಹಿಂದಿನಿಂದಲೂ ಕೂಡ ಸುಲ್ತಾನರಿಗೆ, ಮಹಾರಾಜರಿಗೆ ಅರಮನೆಯಲ್ಲಿ ಬೇಕಾದಂಥ ಹತ್ತಿಗೆ ಸಂಬಂಧಪಟ್ಟಂಥ ಸಲಕರಣೆ ಸಾಧನಗಳನ್ನು ಸಿದ್ಧಪಡಿಸಿಕೊಡುವುದನ್ನು ತಮ್ಮ ಜೀವನೋಪಾಯವಾಗಿ ಮಾಡಿಕೊಂಡಂಥವರು.
ಪಿಂಜಾರರು ಅರೆ ಅಲೆಮಾರಿಗಳು. ಈಗ ಅಲೆಮಾರಿತನದಿಂದ ಪ್ರಯೋಜನ ಇಲ್ಲ ಅನ್ನುವಂಥದ್ದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಮಗೆಲ್ರಿಗೂ ಅರಿವಾಗಿರುವುದರಿಂದ, ಅವ್ರಿಗೂ ಗೊತ್ತಾಗಿರುವುದರಿಂದ ಅವರವರಿಗೆ ಸಾಧ್ಯವಾದಂಥ ಪ್ರಿಯವಾದಂಥ ವೃತ್ತಿಗಳನ್ನು ಅವರು ಅನುಸರಿಸಿಕೊಂಡು ಇರಬಹುದು, ಕೃಷಿಯನ್ನು ಕೂಡ ಅವಲಂಬಿಸ್ತಾ ಇರಬಹುದು.
Assalamu alaikum warahmatullahi wabarakatuh. No, see, uh, almost hundred people are there in the audience, and uh, I think the uh, what is that can voltage of among yourself is very less. I can understand you are sitting from long time, but I want the reply from you so that I can, I will not much time, inshallah. ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ನನಗೆ ನನಗೆ ಆಕ್ಟಿವ್ ಆಗಿರಬೇಕು ಆಡಿಯನ್ಸ್ ಅಲ್ಲಿ. ಆಕ್ಟಿವ್ ಆಗಿದ್ರೆ ನಾವು ಏನೇ ಹೇಳ್ತೀರ ಅದು ಹೋಗುತ್ತೆ ನಿಮ್ಮ ನಮ್ಮ ತಲೆ ಒಳಗಡೆ. ಓಕೆ, ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರಕಾತುಹು. Good, thank you. ನಮಸ್ಕಾರ, warm good afternoon. So I, on behalf of this Karnataka Rajya Nadaf Pinjar Sangha, Bangalore Women's Wing, I am very happy to be amongst the august gathering. August gathering, why? Because we have our state president here, we have our vice president here, and also we have our chief guests who are really uh, blessed. We are blessed to have our chief guests today. One, that is ಗೌರವ ಉಪಸ್ಥಿತರಾದ ಬೈರಮಂಗಲ ರಾಮಗೌಡ ಸರ್ ಅವರು, ಮತ್ತೆ ನಮ್ಮ ಮುಖ್ಯ ಅತಿಥಿಗಳಾದ ಶ್ರೀಮತಿ ಮುಸರತ್ ಬಾನು ಅವರು. ನಾನು ಜಾಸ್ತಿ ಹೇಳಕ್ ಬಯಸಲ್ಲ, because already they have taken time, and ನಾನು ಏನೇ ಹೇಳ್ಬೇಕಂತಿದ್ದೆ ಅವರಿಬ್ಬರೂ ಕವರ್ ಮಾಡಿದ್ದಾರೆ. Good, ಏನೋ big round of applause for our speakers today. Much of the thing ನಾನು ಏನೇನು ಹೇಳ್ಬೇಕಂತಿದ್ದೆ ಅದನ್ನು ಅವ್ರು ಕವರ್ ಮಾಡಿದ್ದಾರೆ. ಅದರಿಂದ ನಾನು ಒಂದು ಎರಡು ಮೂರು ಇನ್ಸ್ಟೆನ್ಸಸ್ ಹೇಳ್ಬಿಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಪೇರೆಂಟ್ಸ್ಗೆ I will take my seat, ಇನ್ಶಾಲ್ಲ. See, uh, at the outset, I would like to congratulate all the students who have secured distinctions in your board exams. Claps? Yes. And also to the parents, proud parents, because parents deserve applause here. Because of parents, the students have secured the distinctions. If parents had not supported them, definitely they will not. Because keeping in mind the environment, keeping in mind the atmosphere nowadays in the society, coming up with the distinction is really a big mark. Yes, big reward. Once again, congratulations, dear students. See, uh, Rabbi Zidni Ilma, Iqra Bismi Rabbikal Lazi Khalaq. I think Musrat ma'am भी बोले इकरा के बारे में, सर भी बोले इकरा के बारे में, यानी हमारे जो भी होली बुक्स हैं उसमें क्या बोल रही, पढ़ो पढ़ाओ। मैं लास्ट टाइम भी ये फंक्शन जो था फेलिसिटेशंस का, उसमें भी बोली थी मैं, पढ़ो पढ़ाओ। एंड तो मुझे तो इतना अच्छा लगा हमारे बैरमंगला सर जो जो टच करे, he touched the each and every aspect of the society, each and every field of the society, economical, societal, and society, and also uh, uh, I can say uh, sir has touched even politics also. And he showed what is education and what is our community in the society, where we are standing, where we were. And he came to the latest thing which is really touched my heart, that is about Banu Mushtaq madam, which shows that sir, Banu Mushtaq madam ತೋರಿಸಿದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡದ ಇಂಪಾರ್ಟೆನ್ಸ್ನ not only India, not only Karnataka, throughout the world ಅವ್ರನ್ನ ತೋರಿಸಿ. And she has proved that a lady, a woman can do it, a community can do it. Am I right, sir? So we can.
Assalamu alaikum. Uh, my dear dignitaries on the dais and off the dais, I'm more fluent in English. I will try to talk in Urdu also, inshallah, and uh, attempt to talk in Kannada. Uh, when I was asked by Doctor Shakila to come and talk to the students, she said there are many prize winners who are coming here from our community and they've done very well in their examination, and come and in, you know, inspire them to do better. I was just thinking as to what I'm going to talk to them about it. And I stumbled upon this book which I was reading, The Golden Age of Islam. And I was comparing the condition of our community at present as to what kind of a situation we have come into and what we were once upon a time. And I was also trying to analyze uh, the kind of teachings that we have, you know, inherited through our religion, Islam. So we have also to talk about how Islam is not restricted to the scriptures, to the rituals. Islam, in fact, is a way of life. Islam has taught us to be more observant, acquire more knowledge. If you look into the very tradition of Islam, it has talked about observation of the nature. And I was reading a, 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 an incident of a particular scholar who went and told his mother, uh, "Mujhe malum nahi kyun meri dua qabul nahi ho rahi hai." The mother said, now you pray, fine, you pray, but then make an attempt, go observe the nature as to how the nature works. This is where we find the beautiful creation of God, and that is when we develop that faith and the inquisitiveness to learn more. In this book, The Golden Age of Islam, we have been to- the author has been talking about the beautiful contributions of the scientists, you know, even before the period of Renaissance, when the
ಮಕ್ಕಳಾದವನಿಗೆ ಮೂರು ಮಂದಿ ಮಕ್ಕಳು ಹೆಂಗಂದ್ರೆ ಮೂರು ಮಂದಿ ಇಂಜಿನಿಯರ್, ಇಬ್ರು ಗಂಡು ಮಕ್ಕಳು, ಒಬ್ರು ಹೆಣ್ಮಗಳು. ಮುಂದೆ I A S ಮಾಡಿಸಿ ನಾವು. ಒಂದನೇ ಮಗ ಬಿ ಇ ಮುಗಿಸಿ I A S ಮಾಡಿದ. ಈಗ ಸದ್ಯ ಈ ಬೆಂಗಳೂರಲ್ಲೇ ಜಾಯಿಂಟ್ ಕಮಿಷನರ್ ಇದ್ದ ಅವನು ಇನ್ಕಮ್ ಟ್ಯಾಕ್ಸದ್ದು. ಇಬ್ಬರು ಮಕ್ಕಳು ಇಂಜಿನಿಯರ್ ಆಗಿದ್ದಾರೆ. ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ನಾವು ಬರೇ ಎಂಬತ್ತು ಮಾರ್ಕ್ಸು ತೊಂಬತ್ತು ಮಾರ್ಕ್ಸು ತೊಗೊಂತೇವೆ ಬರೀ, ಮುಂದೆ ನಮಗೆ ಏನು ನಮ್ಮ ಮಕ್ಕಳ ಭವಿಷ್ಯ ಸಲುವಾಗಿ, ನೌಕರಿ ಸಲುವಾಗಿ ಏನೋ ನಾವು ಪ್ರಯತ್ನ ಮಾಡ್ಬೇಕಂದ್ರೆ ಏನೂ ಆಗೋದು. ಯಾಕಂದರೆ ನಮ್ಮ ಮಂದಿ ಕಡೆ ದುಡ್ಡು ಇರೋಂಗಿಲ್ಲ, ಆಮೇಲೆ ನಮಗೆ ಶಕ್ತಿ ಇರೋಂಗಿಲ್ಲ, ಏನಿಲ್ಲ, ನಾವು ಹೆಚ್ಚಿನ ಮಾರ್ಕ್ಸ್ ತಗೊಳಕ್ಕೆ ಆಗೋದೂ ಇಲ್ಲ. ಈಗೆಲ್ಲ ನೋಡಿದ್ರು ಇವಾಗ ಎಜುಕೇಷನ್ನಲ್ಲಿ ಕೂಡ ಈಗ ನಾವು ಸ್ವಲ್ಪ ಇದಾಗೈತಿ. ಎಜುಕೇಷನ್ನಲ್ಲಿ ಕೂಡ ಯಾರು ಮುಂದೆ ಬಂದಾರಂದ್ರೆ ಅವರು ಮುಸ್ಲಿಮ್ಸ್ ಪಿಂಜಾರ ಇದ್ರೆ ಅವ್ರು ಹಿಂದೆ ಹಾಕೋದು, ಅವ್ರ ಮಂದಿ ಮ್ಯಾಗ ಇದು ನೋಡ್ದಾವ, ಇಲ್ಲ ಅನ್ನಂಗಿಲ್ಲ, ನಮ್ಮ ಗಮನಕ್ಕೆ ಬಂದಾವ. ಅದಕ್ಕೆ ದಯವಿಟ್ಟು ನಾವು ಒಂದೇ ಒಂದು ಕಳಕಳಿಯಿಂದ ಇದು ಮಾಡ್ತೀವಿ. ಇವತ್ತು ಈ ಒಂದು ಸಂಘಟನೆ ಮಾಡಬೇಕು ಮತ್ತು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ತರಿಸ್ಬೇಕು, ಅವರೆಲ್ಲರಿಗೂ ನಾವು ಪ್ರೋತ್ಸಾಹ ಕೊಡ್ಬೇಕಂದ್ರೆ ನಾವು ಏನೇ ಗುರಿ ಸಾಧಿಸ್ಬೇಕಾದ್ರೆ ಮುಂದೆ ಗುರಿ ಇರ್ಬೇಕಂತ, ಹಿಂದೆ ಗುರಿ ಇರ್ಬೇಕಂತ, ಮುಂದೆ ಗುರು ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತ. ಅದಕ್ಕೆ ಹಾಗಾಗಿ ಇಲ್ಲೇ ನಮ್ಮ ಜಾಕೀರ್ ಅವರು, ಜಾಕೀರ್ ಮೇಡಮ್, ಜಾಕೀರ್ ಮಿಸಸ್ ಅಂತ ಮುಬೀನಾ ಮೇಡಮ್ ಅವರು ಈ ಒಂದು ಇವತ್ತಿನ ದಿವಸ ಈ ಒಂದು ಏನು ಮುಂದುವರೆದಾರೆ, ಈ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹೆಂಗೆ ಮುಂದುವರೆದ್ರು ಹಂಗೆ ಮುಂದುವರೆದು ಈ ಒಂದು ರಾಜ್ಯ ಮಟ್ಟದಲ್ಲಿ ಹೆಚ್ಚಿನ ಒಂದು ಸಂಘಟನೆ ಬೆಳೆಸಲಿ. ಅವ್ರು ಏನೇ ಸಂಘಟನೆ ಕರೀಲಿ ನಾವು ಬರ್ತೀವಿ. ಬಂದು ನಮ್ಮ ಕಡೆಯಿಂದ ಏನೇನು ನಮ್ಮ ಸಮಾಜದ ವತಿಯಿಂದ ಆಗಲಿ, ನಮ್ಮ ವೈಯಕ್ತಿಕ ವತಿಯಿಂದ ಆಗಲಿ ಏನು ನಾವು ಪ್ರೋತ್ಸಾಹ ಕೊಡ್ಬೇಕು ಕೊಡ್ತೇವೆ. ಅದಕ್ಕೆ ದಯವಿಟ್ಟು ಅವರೆಲ್ಲ ಈ ಒಂದು ಕೇವಲ ಒಂದು ಜಿಲ್ಲಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲಿ ಅವ್ರು ಸಂಘಟನೆ ಮಾಡಲಿ. ಅದಕ್ಕೆಲ್ಲರೂ ನಿಂತ್ಕೊಂಡು ನಾವು ಪ್ರೋತ್ಸಾಹ ಕೊಡೋದು. ನಮ್ಮ ವೈಯಕ್ತಿಕವಾಗಿ ಹೇಳ್ತಾ ಇದ್ದೇನೆ, ಸಂಘದಿಂದ ಅಲ್ಲ ನಾವು. ಯಾಕಂದರೆ ಸಂಘದಾಗ ಏನಾಗೈತೆ ನಾವು ಹೇಳಬಾರ್ದು. ಅಂದರೆ ಒಂದೇ ಒಂದು ಸೆಕೆಂಡಲ್ಲಿ ಮುಗಿಸ್ತೇನೆ. ನಮಗೆಲ್ಲರೂ ಏನಂತಾರೆ, ಮುಖಂಡರು ಮುಖಂಡರು. ನಾನು ಒಬ್ಬ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ದ ಅಧ್ಯಕ್ಷನಾಗೂ ಕೆಲಸ ಮಾಡಿದ್ದೇನೆ. ಇದು ಯಾರೂ ಹೇಳೋದಿಲ್ಲ ವೇದಿಕೆ ಮೇಲೆ. ಯಾಕಂದರೆ ಇಬ್ರಾಹಿಂ ಸಾಹೇಬ್ ತೀರ್ಕೊಂಡ ನಂತರ ನಾನೇ ರಾಜ್ಯ ರಾಜ್ಯಾಧ್ಯಕ್ಷ ಇದ್ದೆ. ಅದೆಲ್ಲ ವೇದಿಕೆ ಮೇಲೆ ಗುರ್ತೈತಿ, ಆದರೂ ಒಬ್ಬರು ಹೇಳೋದಿಲ್ಲ. ಈಗ ಈಗ ಅನ್ಸಲ್ಲ ಯಾವಾಗಿದ್ರು ಅದೇ ನನಗೆ ಅವಶ್ಯಕತೆಯೂ ಇಲ್ಲ. ಅದರಿಂದ ನಾ ಈಗ ಅದಕ್ಕೆ ಸಂಘದಿಂದ ನಾವು ದೂರ ಅದೇವಿ. ನಿಮ್ಮ ವೈಯಕ್ತಿಕವಾಗಿ ಇಂಥ ಫಂಕ್ಷನ್ ಕರೀರಿ, ನಾವು ಬರ್ತೇವೆ. ಬಂದು ನಮ್ಗೆ ತಮಗೆ ಏನು ನಮ್ಮ ಎಲ್ಲ ಜನ ಎಷ್ಟು ಜನ ಅದಾರಲ್ಲ ನಮ್ಮ ಕಡೆಯಿಂದ, ಆ ಜನಗಳನ್ನ ಕರ್ಕೊಂಬಂದು ತಮಗೆ ಏನು ಒಂದು ಶಕ್ತಿ ತುಂಬಬೇಕು, ಆ ಶಕ್ತಿನ ತುಂಬಲಿಕ್ಕೆ ತಯಾರದೇವಿ. ಮುಂದಿನ ಸಲ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಾಡಿರಿ, ರಾಜ್ಯ ಮಟ್ಟದಲ್ಲಿ ಮಾಡಿರಿ. ನೀವು ಅದಕ್ಕೆ ನಾವೇನು ನಿಮಗೆ ಪ್ರೋತ್ಸಾಹ ನೀಡಬೇಕು ನೀಡ್ತೇವೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ.
ಸನ್ಮಾನ್ಯ ಜಲೀಲ್ ಸಾಹೇಬ್ರವರು ಕೆಲವು ವಿಷಯಗಳನ್ನು ತಮ್ಮಲ್ಲಿರ್ತಕ್ಕಂಥ ಆಂತರಿಕ ಕ್ರೋಧವನ್ನು ವ್ಯಕ್ತಪಡಿದರು. ಅದಕ್ಕೆ ನಾನು ಒಪ್ಕೊಂಡಿದ್ದೇನೆ. ಅಭಿಪ್ರಾಯ ಸಾರಿ ಅಭಿಪ್ರಾಯ ಅಭಿಪ್ರಾಯಗಳನ್ನು ಎಲ್ಲಿ ಕ್ರೋಧ ಕ್ರೋಢೀಕರಣ ಆಗ್ತೈತಿ, ನಾನು ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಎಲ್ಲಿ ಕ್ರೋಧ ಕ್ರೋಢೀಕರಣ ಆಗ್ತೈತಿ ಅಲ್ಲಿ ಕ್ರಾಂತಿ ಆಗ್ತೈತಂತೆ. ಹೌದಾ ಅಲ್ಲ ನೋಡಿ, ಇದು ಕ್ರೋಧ ಆಗಬೇಕು, ಆ ಆಂತರಿಕವಾಗಿ ನಾವು ಅದನ್ನು ಚಿಂತನೆಗೆ ಒಳಪಡಿಸ್ಬೇಕು. ನಾವು ಆಗಿನ ನಮ್ಮ ಜಿಲ್ಲಾ ರಾಜ್ಯ ಅಧ್ಯಕ್ಷರು ಹೇಳಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ನಾವು ಆಂತರಿಕವಾಗಿ ಅರ್ಥಗರ್ಭಿತವಾಗಿ ವಿಚಾರ ಮಾಡಿಕೊಂಡು ಅದಕ್ಕೆ ಪ್ರತಿಸ್ಪರ್ಧೆ, ಅದಕ್ಕೆ ಅದಕ್ಕೆ ಹೊಂದಾಣಿಕೆಯಾಗುವಂತೆ ನಾವು ಅವರ ಜೊತೆಗೆ ಸಾಥ್ ಕೊಡಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರ ಪರವಾಗಿ ತಮ್ಮಲ್ಲಿ ನಾನೀಗ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅದಕ್ಕೆ ಈ ವೇದಿಕೆಯಲ್ಲಿ ಅವರು ಇನ್ನೊಂದು ನನಗೆ ಸಣ್ಣ ಪ್ರಶ್ನೆಯನ್ನು ಕೇಳಿದ್ರು ಅಲ್ಲಿ ಹಿಂದೆ ಕೂತಾಗ, ಏನು ನಮ್ಮ ಸಮಾಜದಲ್ಲಿ ಬಡವರು ಎಲ್ಲರೂ ಶ್ರೀಮಂತರು ಇದ್ದಾರೋ ಹೇಗೆ ಅಂತ ಕೇಳಿದರು. ಎಲ್ಲ ಸಮಾಜದಲ್ಲೂ ಬಡವರಿದ್ದಾರೆ, ನನ್ನ ಅನಿಸಿಕೆ ಇದು, ನನ್ನ ವೈಯಕ್ತಿಕ ಅನಿಸಿಕೆ. ಎಲ್ಲ ಸಮಾಜದಲ್ಲಿ ಬಡವರಿದ್ದಾರೆ, ಎಲ್ಲ ಸಮಾಜದಲ್ಲಿ ಶ್ರೀಮಂತ ಶ್ರೀಮಂತರಿದ್ದಾರೆ. ಆದರೆ ನಾವು ಎಲ್ಲವನ್ನೂ ದಾಖಲೆ ಕೊಡ್ತಾ ಇರುವಾಗ ಕೊಟ್ಟ ದಾಖಲೆಗಳನ್ನು ಕೊಡ್ತಾ ಇದ್ದೇವೆ. ಈಗ ನೋಡ್ರಿ, ಇಪ್ಪತ್ತು ಕೂರಿಗೆ ಅಂದರೆ ಇಪ್ಪತ್ತು ಎಂಬತ್ತು ಎಕರೆ ಹೊಲ ಇರ್ತಕ್ಕಂಥ ಒಂದು ಯಾವುದೋ ಒಂದು ಧರ್ಮದ ಜನ ಎರಡು ಸಾವಿರ ಮೂರು ಸಾವಿರ ಉತ್ಪನ್ನ ಸರ್ಟಿಫಿಕೇಟ್ ತಗೊಂಡು ಅವನು ಹಿಂದೂ ಆಗ್ತಾನೆ, ಹಿಂದುಳಿದವ ಆಗ್ತಾನೆ. ಆದರೆ ಅದೇ ಒಬ್ಬ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿ ಪಿಂಜಾರ್ ಜನಾಂಗದಲ್ಲಿ ಆ ಉದ್ಯೋಗಗಳನ್ನು ಮಾಡಿ ನಾವು ಏನೋ ಸ್ವಲ್ಪ ಮುಂದೆ ಬರ್ತಕ್ಕಂಥವ್ರು ನಮ್ಮನ್ನು ಹೇಗೆ ಕಾಣ್ತಾರೆ ರಾಜಕಾರಣಿಗಳಂದ್ರೆ ಮುಂದುವರೆದವರಂತ ಪರಿಗಣನೆ ಮಾಡ್ತಾರಂತೆ. ಹೌದಾ? ಚರ್ಚೆ ಆಯ್ತು ಅಂತ ಹೇಳಿದರು ಅವ್ರು, ಹೌದಾ? ಇದು ನನ್ನ ನನ್ನ ವೈಯಕ್ತಿಕವಾಗಿ ನಾನು ಅದನ್ನು ವಿರೋಧ ಮಾಡ್ತೀನಿ. ನೂರು ಎಕರೆ ಇದ್ದಿರ್ತಕ್ಕಂಥ ಬೇರೆ ಜನಾಂಗದ ಜನ ಧರ್ಮದ ಜನರು ಕಡಿಮೆ ಉತ್ಪನ್ನ ತೋರಿಸಿ ಹಿಂದುಳಿದವರಾಗ ಅವ್ರಿಗೆ ತ್ರೀ ಎ ತ್ರೀ ಬಿ ಎಲ್ಲ ಕೊಡ್ತೀರಿ ಅವರಿಗೆ. ನಮಗೆ ಕೆಟಗರಿ ಒನ್ದಲ್ಲಿ ನಮ್ಮನ್ನು ಉಳಿಸ್ರಿ ಅಂತ ನಾವು ಪರಿಪರಿಯಾಗಿ ಬೇಡಿಕೊಂಡ್ರೆ ಅದಕ್ಕೆ ವಿರೋಧ ಮಾಡ್ತೀರಿ ನೀವು ತಾವು, ಸರ್ಕಾರ ವಿರೋಧ ಮಾಡ್ತೈತಿ, ಇದಕ್ಕೆ ನಾವು ಒಪ್ತಾ ಇಲ್ಲ. ನನಗೀಗ ಎಪ್ಪತ್ತೆಂಟು ವರ್ಷ ಎಪ್ಪತ್ತೊಂಬತ್ತು ವರ್ಷ, ನಾನು ಎಲ್ಲ ಅನುಭವಗಳನ್ನು ಅನುಭವಿಸಿದ್ದೇನೆ. ಆದರೆ ಈ ನನ್ನ ಕಷ್ಟವನ್ನು ಹಿಂದಿರ್ತಕ್ಕಂಥ ನನ್ನ ಜನಾಂಗದ ಪೀಳಿಗೆ ಅದನ್ನು ಅನುಭವಿಸುವುದು ಬೇಡ. ಈಗ ಯಾವುದೋ ಒಂದು ಇದರಲ್ಲಿ ನಮ್ಮ ಮಕ್ಕಳು ಮುಂದುವರಿತಾ ಇದ್ದಾರೆ, ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾ ಇದ್ದಾರೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ. ಈಗ ಅರಬ್ಬಿ ಮದರ್ಸಕ್ಕೆ ಹೋಗ್ತಾರೆ, ಅರಬ್ಬಿ ಮದರ್ಸದಲ್ಲಿ ಕರೀತಾ ಇದ್ದಾರೆ. ಇಡೀ ರಾಷ್ಟ್ರ ರಾಜ್ಯದಾದ್ಯ ರಾಷ್ಟ್ರಾದ್ಯಂತ ಜಗತ್ತಿನಾದ್ಯಂತ ಅರಬ್ಬಿ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ಈಗಿರ್ತಕ್ಕಂಥ ನಮ್ಮ ಏನು ಪೀಳಿಗೆ ಏನಿದೆ ಅದಕ್ಕೆ ಒಂದು ಸರ್ವಜ್ಞ ಒಂದು ಸಣ್ಣ ಒಂದು ಮಾತು ಹೇಳಿ ಮುಗಿಸ್ತೀನಿ ನಾನು. ಸರ್ವಜ್ಞ ಒಂದು ಕಡೆ ಒಂದು ಮಾತು ಹೇಳ್ತಾನೆ, ಬಾಲ್ಯದೋಳ ಅಕ್ಕರ ವಿದ್ಯೆಗಳ ತಂದೆ ಬಾಲ್ಯದೋಳ ಅಕ್ಕರ ವಿದ್ಯೆಗಳ ನರಿಪದಿದ್ದೊಡೆ ಕೊಂದಂ ತನ್ ವಿದ್ಯೆಗಳ ನರಿಪದಿದ್ದೊಡೆ ಕೊಂದಂ ಲಕ್ಕ ದನಮಿರಲು ಕೆಡಗುಂ ವಿ ಚಿಕ್ಕಂದಿನ ವಿದ್ಯೆ ಕೊರಗು ಚೂಡ ರತ್ನ ಅಂತೆ. ನೋಡ್ರಿ ಹೇಗಿದೆ ಸರ್ವಜ್ಞ ಆಗಿನ ಕಾಲದಲ್ಲೇ ಹೇಳಿದ್ದಾರೆ.
ತಂದೆ ಬಾಲ್ಯದೋಳ ಅಕ್ಕರ, ತಾವು ಹೇಳಿದರೆ, ನಮ್ಮ ಗುರುಗಳು ಹೇಳಿದರು, ಮೇಡಮ್ ಅವ್ರು ಹೇಳಿದರು, ಚಿಕ್ಕ ಮಕ್ಕಳಿದ್ದಾಗ ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ಧಾರ್ಮಿಕ ಭಾವನೆ ತುಂಬಬೇಕು, ಅವ್ರಿಗೆ ಸಮಾಜದಲ್ಲಿ ಹೇಗೆ ಬಾಳಬೇಕು ಅನ್ನೋದನ್ನು ನಾವು ತೋರಿಸ್ಕೊಡ್ಬೇಕು. ಅದಕ್ಕೆ ಹೇಳ್ತಾನೆ ಸರ್ವಜ್ಞ, ಮೂರು ನಾಲ್ಕುನೂರು ವರ್ಷಗಳ ಹಿಂದೆನೇ ಹೇಳಿದ್ದಾನೆ, ತಂದೆ ಬಾಲ್ಯದೋಳ ಅಕ್ಕರ ವಿದ್ಯೆಗಳನ್ನು ಅರಿಪದಿದ್ದೊಡೆ ಕೊಂದಂ ಲೆಕ್ಕ ದನಮಿರಲು ಕೆಡಗಂ ಚಿಕ್ಕಂದಿನ ವಿದ್ಯೆ ಹೊರಗು ಚೂಡಾರತ್ನ. ಅಂದರೆ ತಂದೆ ತಾಯಿಯ ಜವಾಬ್ದಾರಿ ಏನಿದೆ ಅಂದರೆ, ಆ ಮಗು ಹುಟ್ಟಿದ ಮೇಲೆ ಅದಕ್ಕೆ ನಾವು ಪ್ರೋತ್ಸಾಹದಾಯಕವಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಕೊಡಲೇಬೇಕು, ಕಡ್ಡಾಯವಾಗಿ ವಿದ್ಯಾಭ್ಯಾಸವನ್ನು ಕೊಡಬೇಕು. ನಾವು ಕಡ್ಡಾಯವಾಗಿ ವಿದ್ಯಾಭ್ಯಾಸ ಕೊಟ್ಟಿದ್ದೀವಿ ಅಂತಲೇ ಈಗ ನೀವು ninety five, ninety six, ninety seven ತಾವು ಪಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಈಗ ಸಾಮಾನ್ಯವಾಗಿ ನಮ್ಮ ಜನಾಂಗದ ಮಕ್ಕಳು ಈಗಿನ ಕಾಲದೊಳಗೆ ಬಹಳಷ್ಟು ಮುಂದೆ ಬರ್ತಾ ಇದ್ದಾರೆ. ಈಗ ನನ್ನ ಮೊಮ್ಮಗನೇ, ನಾನು ಹೇಳಬಾರ್ದು ಆ ಉದಾಹರಣೆಯನ್ನು, ನನ್ನ ಮೊಮ್ಮಗ ಲಂಡನ್ ಯೂನಿವರ್ಸಿಟಿ ಐದು ಯೂನಿವರ್ಸಿಟಿಗೆ ಅಪ್ಲೈ ಮಾಡಿದ್ರೆ ಐದು ಯೂನಿವರ್ಸಿಟಿಗಳಿಗೆ ಸೆಲೆಕ್ಟ್ ಆಗಿದ್ದಾನೆ ಏವಿಯೇಷನ್ ಇಂಜಿನಿಯರಿಂಗಿಗೆ. ಇದಕ್ಕೆ ನಾವೇನು ಹೆಮ್ಮೆ ಪಡಬೇಕು ಏನು? ಹೀಗೆ ನಾವು ಪ್ರೋತ್ಸಾಹ ಕೊಡಬೇಕು, ಆದರೆ ಮಕ್ಕಳನ್ನು ಕೊಲ್ಲಬಾರದು ನಾವು.